ಇದು ಫಾಲ್ತು ಫ್ಯಾಕ್ಟ್ರಿ ಅದ. ಇದು ಫ್ಯಾಕ್ಟ್ರಿ ಮೇನ್ ಮೇನ್ ಯಾರ್ಯಾರು ಇರ್ತಾರ ನೋಡು, ಅಂಥವ್ರಿಗೆ ಬಂದಾಗ ಇಂಥವ್ರು ಸಪೋರ್ಟ್ ಮಾಡ್ತಾರ. ಅಲ್ಲೇ ಕಾಣ್ಲತ್ತಾವ ನೋಡ್ರಿ, ಅಂಥವ್ರು ಸಪೋರ್ಟ್ ಮಾಡ್ತಾರ. ನಮ್ಮಂಥವ್ರಿಗೆ ಏನಾನ ಆಯ್ತಂತ ತಿಳ್ಕೊರಿ, ಫ್ಯಾಕ್ಟ್ರಿಯಾಗ ಅಲ್ಲಿದ್ದಲ್ಲೇ ದುಡ್ಡು ಕೊಟ್ಟು ಮುಚ್ಚಿ ಬಿಡ್ತಾರೆ. ಈಗ ಮೇನ್ ಈಗ ವಿಡಿಯೋ ನಾನು ಹಾಕ್ತೀನಿ, ಅದನ್ನ ನೋಡ್ರಿ. ಯಾಕಂದ್ರೆ ಇವರು ಯಾವತ್ತೂ ಬಂದಿಲ್ಲ ಸರ್ಕಾರ ದವಾಖಾನಿಗೆ, ಕಾಲೇ ಇಟ್ಟಿಲ್ಲ. ಸ್ಪೆಷಲಿ ಇವತ್ತು ಕಾಲಿಟ್ರ ಅವ್ರು. ಬರಲ್ದವ್ರು ಬಂದಾರ ಇಲ್ಲಿಗೆ. ಅವ್ರ ಮನುಷ್ಯರಿಗೆ ಆಯದಂತ, ಪರ್ಮಿಟ್ದವನಿಗೆ ಆಯದಂತ ಬಂದಾರ ಅವ್ರು. ಅರೆ ಬೇರೆಯವ್ರಿಗೆ ಹೊರಗಿನವ್ರಿಗೆ ಆದ್ರೆ ಬರ್ತಿರ್ಲಿಲ್ಲ ಇಲ್ಲಿಗೆ, ಯಾವತ್ತೂ ಬರ್ತಿದ್ದಿಲ್ಲ. ಅವ್ರು ಬಂದಾರ ನೋಡ್ರಿ ಇಲ್ಲಿ. ಇವ್ರದ್ದು ಮುಖವಾಡ ಹೆಂಗದ್ ನೋಡ್ರಿ, ಇವ್ರದ್ದು ಎಷ್ಟು ಡೇಂಜರ್ ಅದ ಇವ್ರದ್ದು ಮುಖವಾಡ. ಇನ್ನೋರಿಗೆ ಬಂದಿಲ್ಲ ಇವ್ರು, ಒಂದ್ ದಿವ್ಸ ಬಿ ಬಂದಿಲ್ಲ ಇವ್ರು. ಇವತ್ತು ಬಂದಾರ ಇಲ್ಲಿಗೆ ಈ ಸರ್ಕಾರ ದವಾಖಾನಿಗೆ. ಅಲ್ಲಿದ್ದು ಹೊರಗಿಂದು ಅಲ್ಲೇ ಒಳಗೆ ಸತ್ತರೆ ಅಲ್ಲಿದಲ್ಲೇ ಕುಂಡಿ ಕಾಲು ಹಚ್ಕೊಂಡು ಓಡೋಗ್ತೀರಿ ಇವರು. ಇಲ್ಲಿ ತನಕ ಬಂದಾರ, ಅವ್ರ ಮನುಷ್ಯ ಹತ್ತದಂತ. ನಾ ಇಲ್ಲಿಗೆ ಇಡು ಎಂಡ್ ಮಾಡತ್ತೀರಿ. ಬಾಯ್. ಎಲ್ಲ ಖತಮ್ ಆಯ್ತು. ಎಂಪ್ಲಾಯ್ದವ್ರು ಯಾರಿಲ್ಲ. ಇಲ್ಲಿ ಯಾರು ಎಂಪ್ಲಾಯ್ದವ್ರು ಇಲ್ಲಿ ನಿಂತಾರ ನೋಡ್ರಿ, ಪರ್ಮಿಟ್ ಆದವ್ರು. ಹೆಸ್ರದು ಬರ್ಸ್ಲತ್ತಾರ, ಅವನಿಗೆ ಒಯ್ದಾರ. ಜಸ್ಟ್ ಅವ್ರ ಹೆಸರು ಗಿಸ್ರು ತಗೊಂಡು ಕಳಿಸಿ ಬಿಡ್ತಾರ ಮೇಲೆ. ಆಯ್ತು.
ಅದೇನ್ ಮಾಡ್ತಮ್ಮ ಫೋಟೋ ಹೊಡ್ಕೊಂಡು ಮಾಡ್ಕೊಂಡಲ್ಲ ಏನಾದ್ರು ಆಟೋ ಬರ್ಲ ಬರ್ಕೊಲ್ಲ.
ಇಲ್ಲ ಅಣ್ಣ, ತಗೋಬೇಕದು ಎಮರ್ಜೆನ್ಸಿ ಇರಲೇಬೇಕು.
ಇಲ್ಲ, ನೀ ಡೀಟೇಲ್ ಕೇಳಿದ್ರೆ ಹೇಳ್ತಿದ್ದೆ.
ಒಂದು ಎಂಪ್ಲಾಯ್ಗ ಇಷ್ಟು ಅರ್ಧರು ಇಷ್ಟು ಜಲ್ದಿ ನೋಡ್ತೀರಿ. ಪ್ರೈವೇಟ್ದವ್ನಿಗೆ ನೋಡಂದ್ರೆ ಇಷ್ಟು ಜಲ್ದಿ ಯಾರು ನೋಡಲ್ಲ. ಎಂಪ್ಲಾಯ್ದವ್ನಿಗೆ ಹಸ್ದ್ರು ನೋಡ್ರಿ, ಎಷ್ಟು ಜಲ್ದಿ ನೋಡ್ತಾರ ಅಷ್ಟು ಜನ ನೋಡ್ರಿ ಎಷ್ಟು.
क्या चल रहा है सिचुएशन?
हाँ हाँ, हम यूट्यूबर है, यूट्यूबर है, ये सब ले रहे हैं हम.
शिफ्ट किया है मैं।
हाँ, वो भी देख रहे हैं, तुम्हारे भी देख रहे हैं, उन भी उसको भी देख रहे हैं, तुम्हारे भी देख रहे हैं.
दोनों को शिफ्ट किया है। ठीक है ना?
ಎರಡೂ ನೋಡತ್ತೀನಿ ರೀ, ಎರಡೂ ನೋಡತ್ತೀನಿ. ನಾ ಯೂಟ್ಯೂಬರ್ ಇದ್ದೇವ್ರಿ, ಎಲ್ಲ ನೋಡತ್ತೇವ್, ಎಲ್ಲ ನೋಡತ್ತೇವ್ ನೋಡ. ನೀವು ಮೇನ್ ನಿಮಗೆ ಯಾರು ನಿಮಗೆ ಬೇಕಾದವ್ರಿಗೆ ನೋಡ್ತೀರಿ. ನೀವು ಎಂಪ್ಲಾಯ್ ಇದ್ದೀರ, ಎಂಪ್ಲಾಯಿಗೆ ನೋಡ್ತೀರಿ. ಮೇನ್ ಇದು ಅವ್ರಿಗೆ ನೋಡಲ್ಲ, ಅವ್ರಿಗೆ ಇವ್ರಿಗೆ ನೋಡ್ತೀರಿ ಮೇನ್.
ಕೈ ಬಿಡಬೇಡ.
ಸರ್, ನಮಗೆ ಗೊತ್ತದ್ರಿ, ನಿಮ್ ಫ್ಯಾಕ್ಟ್ರಿ ಹಾಲತ್ ನಮಗೆ ಗೊತ್ತದ. ನಮ್ಗೆ ಹೇಳ್ತೀರ ನೀವು? ಏ ವಾದ ಬಿಡ್ರಿ, ನಿಮ್ದು ವಾದ ಏನ್ ಹೇಳ್ತೀರಿ ನೀವು? ನಮ್ಗೆ ಏನ್ ಹೇಳ್ತೀರಿ? ಹೋರಿ ಸುಮ್ಮನೆ. ನೀವು ನಮ್ಗೆ ಹೇಳ್ತೀರ ನೀವು? ಹಾ ಆಯ್ತು, ಅವ್ರಿಗೆ ಇಲ್ಲೇ ಬಿಟ್ರಿ ಅವ್ರಿಗೆ ಆಯ್ತು. ಇವ್ರಿಗೆ ಮೇನ್ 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 ಯಾರು ಅವ್ರಿಗೆ ಐತಾರ ಇವ್ರು. ಹಾ
ಗಾಡಿ ಮುಂತೋರೆ.
ಮೇನ್ ಯಾರು ಅವ್ರಿಗೆ ಇವ್ರು.
ಗಾಡಿ ಗಾಡಿ ಮುಂತೋರೆ.
ಫಾಸ್ಟ್ ಮಾಡ್ರು. ನೋಡ್ರಿ ಎಷ್ಟು ಅಡ ದುಡಿ ಮಾಡ್ತಾರ ನೋಡ್ರಿ ಮನುಷ್ಯ.
ನೋಡ್ರಿ, ಇವ್ರಿಗೆ ಪರ್ಮಿಟ್ ಅದ, ಇವ್ರಿಗೆ ಇಷ್ಟೊಂದು
ಅದು ಆಡಿದಂಗೆಲ್ಲ ಬ್ಲಡ್ ಜಾಸ್ತಿ ಆಗುಂತದು.
ಇವ್ರಿಗೆ ಪರ್ಮಿಟ್ ಅದ, ಇಷ್ಟು ಅಡ ದುಡಿ ಮಾಡತ್ತಾರ. ಆ ಒಳಗಿದ್ದವನಿಗೆ ಪರ್ಮಿಟ್ ಇಲ್ಲ. ಅವನಿಗೆ ನೋಡ್ರಿ, ಅವನಿಗೆ ಏನು ಮಾಡಲ್ಲ ಯಾರ ಅವನಿಗೆ. ನೋಡ್ರಿ, ಎಲ್ಲ ಪರ್ಮಿಟ್ದವ್ರು ಎಲ್ಲ ಎಷ್ಟು ಅಡ ದುಡಿ ಮಾಡತ್ತಾರ ನೋಡ್ರಿ ಇವ್ರೆಲ್ಲ. ಇವ್ ನೋಡ್ರಿ, ಅದ ಹಾ, ಇವ್ರಿಗೆ ಪರ್ಮಿಟ್ ಅದ, ಇವ್ರಿಗೆ ಇವ್ರಿಗೆ ಪರ್ಮಿಟ್ ಅದ, ಇವ್ರು ಅಡ ದುಡಿ ಮಾಡತ್ತಾರ ಇವ್ರು.
ಇವನು ಪರ್ಮಿಟ್ ಅದ.
ಅದೇ ಪರ್ಮಿಟ್ ಇದ್ರಿ ಇವ್ರು ಮಾಡ್ತಿದ್ದಿಲ್ಲ, ಹೊರಗಿಂದ ಹೊರಗೆ ಯಾರ್ದವ್ರು ಓಡತ್ತೀರಿ ಇವ್ರೆಲ್ಲ. ಇವ್ರು ಪರ್ಮಿಟ್ ಆದಂತ ಮಾಡತ್ತಾರ ಇವ್ರು. ಸರ್ ಹೇಳ್ರಿ ಸರ್, ಯಾರಿಗ್ರಿ? ಅವನ್ ಬಿ ಪ್ರಾಣ ಅಲ್ಲ, ಅವ್ನ್ ಪ್ರಾಣ ಅಲ್ಲ, ಸೀರಿಯಸ್ ಆದ್ರಿ. ಅವನಿ ಬಿ ಒಯ್ರಿ ಗುಲ್ಬರ್ಗಾಕ, ಅವನಿ ಬಿ ಗುಲ್ಬರ್ಗ ಒಯ್ರಿ, ಅವನಿ ಬಿ ಗುಲ್ಬರ್ಗ ಒಯ್ರಿ. ಇವನಿಗೆ ಒಬ್ಬನಿಗೆ ಅಲ್ಲ, ಅವನಿ ಬಿ ಗುಲ್ಬರ್ಗ ಒಯ್ರಿ ನೀವು. ಯಾ ಅಲ್ಲ, ನೀವು ಯಾವ ಬಿ ನೀವು ನೀವು ಪರ್ಮಿಟ್ದವ್ರಿ. ಇಷ್ಟು ಮಂದಿ ಬಂದಿದ್ ಯಾವಾಗನ ನೋಡ್ರಿ, ಯಾವತ್ತೂ ಬರ್ಲ ನೀವು, ನೀವು ಯಾವತ್ತೂ ಬರ್ಲೇ ಬರ್ಲ ನೀವು. ಆ ನೀವು ಪರ್ಮಿಟ್ ಇದ್ದ ಆಯ್ತು, ಮೇನ್ ಇದ್ದವನಿಗೆ ಕಳ್ಸ್ಯಾರ. ಅವಂದ್ ರೆಸ್ಪಾನ್ಸ್ ಹೆಂಗ ನೋಡ್ಬೇಕು ಸರ್. ನೀ ಪರ್ಮಿಟ್ ಆದಂತ ರೋಡಿಗೆ ಇರ್ಲಿ ಏನೇ ಇರ್ಲಿ, ಅದೇ ಬೇರೆಯವ್ರು ಬಿದ್ರೆ ಬರ್ತಿದ್ರೇನು? ಬೇರೆಯವ್ರು ಬಿದ್ರೆ ಬರ್ತಿದ್ರೇನ್ರಿ ನೀವು? ಯಾರು ಬರ್ತಿದಿಲ್ಲ ನೀವು, ಬೇರೆಯವ್ರು ಇದ್ರೆ ಬರ್ತಿದಿಲ್ಲ ಬಿ ನೀವು.
ಶಿಫ್ಟ್ ಮಾಡ್ಬೋದು.
ಕಳಿಸ್ ಗುಲ್ಬರ್ಗ, ಕಳಿಸ್ ಗುಲ್ಬರ್ಗ, ಕಳಿಸ್.
ಏನಾರ ಇದು ಇದು ಮಾಡಿ ಫಸ್ಟ್ ಏಡ್ ಆಗ್ಯದ, ಫಸ್ಟ್ ಏಡ್ ಆಗ್ಯದ.
ಇವ್ರು ಗುಲ್ಬರ್ಗ ಕಳಿಸ್ತಾರೆ. ಹಾ, ರೈಟ್, ಕಳಿಸ್. ಅವ್ರಿಗೆ ಆಂಬುಲೆನ್ಸ್ ಕಳಿಸು, ಕಳಿಸು ಗುಲ್ಬರ್ಗ.
ನೋಸ್ ಬ್ಲೀಡಿಂಗ್ ಅದು ಒಳಗೆ ಮತ್ತೆ ಮಾತಾಡ್ತಾರೆ.
ಹಾ, ಮಾತಾಡ್ತಾರ ಅದು ಇವ್ರಿಗೆ ಕಳ್ಸ.
ಅವ್ರಿಗೆ ಬಿ ಎಲ್ಲಿ ಕಳ್ಸ್ಯಾರ್ರಿ, ಇವ್ರಿಗೆ ಬಿ ಅಲ್ಲಿಗೆ ಕಳ್ಸ್ರಿ.
ಇಲ್ಲ, ಅಲ್ಲಿಗೆ ಅಲ್ಲಿಗೆ ಹೋಗ್ತಾರೆ.
ಹಾ, ಅವ್ರಿಗೆ ಬಿ ಎಲ್ಲಿ ಕಳ್ಸ್ಯಾರಿ, ಇವ್ರಿಗೆ ಬಿ ಅಲ್ಲಿಗೆ ಕಳ್ಸ್ಬೇಕು ನೀವು. ನೀವು ಹೊಸ ಮಂದಿ ಹೇಳ್ರಿ ಸರ್, ಹೇಳ್ರಿ, ಏನೋ ಹೇಳ್ಬೇಕಲ್ಲತ್ತಿರಲ್ಲ, ಹೇಳ್ರಿ ಏನೋ. ಹಾ, ಮಾತಾಡ್ರಿ ಮಾತಾಡ್ರಿ.
ಏ ಆರಾಮದ ಕೇಳ್ರಿ ಫಸ್ಟ್ ಆತ. ಆರಾಮದ ಕೇಳ್ರಿ. ಅಲ್ಲ, ಹಾ, ಅಲ್ಲ.
ಯಾವ ಊರು ನಿಂದು? ಮುಕ್ತಲ? ಮುಗುಲೂರು.
ಮುಗ್ಲು ಮುಗ್ಲು.
ಮುಗ್ನೂರ? ಮುಗ್ನೂರ ಅಂತ.
ಮುಗ್ಲು.
ಮುಗ್ನೂರ್ ಯಾರು?
ಗೊತ್ತದ ಗೊತ್ತದ, ಇಲ್ಲ ಇಲ್ಲ, ಹೇಳ್ಯಾರಿ ಅದು ಅಲ್ಲಿ ಕಳ್ಸ, ಅಲ್ಲಿ ತನ ಅದು ಮಾಡ್ತಾರೆ.
ಹೇಳ್ಯಾರ ಅವ್ರಿಗೆ. ಹೇಳ್ಯಾರ ಹೇಳ್ಯಾರ ಹೇಳ್ಯಾರ. ಕಳ್ಸ ಅಟೆಂಡರ್ ಹೊಂಟಾರ.
Right right, okay.
ಕಳಿಸ್ಬಿಡ್ರಿ, ಅವ್ರ ಕಳಿಸ್ಬಿಡ್ರಿ,
ಇವ್ರೇನು ಅಷ್ಟೊಂದು ಹತ್ತಿಲ್ಲ, ಬಟ್ ಅವ್ರಿಗೆ ಬಿ ಮೂಗಿಗೆ ಹತ್ತದ, ಇವನಿಗೆ ಬಿ ಮೂಗಿಗೆ ಹತ್ತದ.
ಏಯ್.
ಅವ್ರಿಗೆ ಕಳಿಸಿದ ಮ್ಯಾಗ ಐತ್ ನೋಡ್ರಿ, ಯಾರು ನಾರೇ ನೋಡ್ರಿ. ಆಯ್ತು, ಮೂವರ ಯಾರು ಇರಲ್ಲ ಇವ್ರು. ಯಾರು ಎಂಪ್ಲೇ ಎಂಪ್ಲೇದವ್ರಿಗೆ ಎಂಪ್ಲೇ ಎಂಪ್ಲೇ ಅವ್ರು ನೋಡ್ತಾರ. ಇವ್ರಿಗೆ ಹೊರಗಿನವ್ರಿಗೆ ಯಾರು ನೋಡ್ತಾರಪ್ಪ?
ದೊಡ್ಡಪ್ಪ.
ಹಾ ರೀ ಅಣ್ಣ, ಒಂದ್ ಸೆಕೆಂಡ್ ಅಣ್ಣ, ಬಂದ್.
ಎಲ್ಲ ಪರ್ಮಾಡ್ದವ್ರಿಗೆ ನೋಡ್ತಾರ.